ರಾಮನಗರ ಜಿಲ್ಲೆಯ Channapattana ದ ಉಪಚುನಾವಣೆ ನಂತರ ಕ್ಷೇತ್ರದಲ್ಲಿ ದ್ವೇಷದ ರಾಜಕೀಯ ಶುರುವಾಗ್ಬಿಟ್ಟಿದೆ. ನವೆಂಬರ್ 13ಕ್ಕೆ ಉಪಚುನಾವಣೆ ನಡೆದು ನವೆಂಬರ್ 23ಕ್ಕೆ ರಿಸಲ್ಟ್ ಕೂಡ ಬಂತು. Congress ನ ಸಿಪಿ ಯೋಗೇಶ್ವರ್ ಅವರು 25,413 ಮತಗಳ ಅಂತರದಿಂದ ಗೆದ್ರು. ಈ ಚುನಾವಣೆ ಇಡೀ ರಾಜ್ಯದಲ್ಲಿ ಒಂದು ರೀತಿ ಕುತೂಹಲಕ್ಕೂ ಕಾರಣ ಆಗಿತ್ತು. ಹಾಗೆ ಈ ಉಪಚುನಾವಣೆಯನ್ನ ಸೋಲೋ ಮೂಲಕ ರಾಮನಗರ ಜಿಲ್ಲೆ JDS ಮುಕ್ತವಾಗಿತ್ತು. Channapattana ಉಪಚುನಾವಣೆಯಲ್ಲಿ JDS ಅಭ್ಯರ್ಥಿ Nikhil Kumaraswamy 87,229 ಮತಗಳನ್ನು ಪಡೆದು ಸಿಪಿ ಯೋಗೇಶ್ವರ್ ವಿರುದ್ಧ ಸೋತಿದ್ರು. ಈ ಸೋಲಿನಿಂದ Channapattana ದಲ್ಲಿ ಬಿಜೆಪಿ JDS ಮೈತ್ರಿಕೂಟಕ್ಕೆ ತೀವ್ರ ಹಿನ್ನಡೆಯಾಗಿತ್ತು. ಇನ್ನು JDS ಯುವ ಘಟಕದ ಅಧ್ಯಕ್ಷ Nikhil Kumaraswamy ಶನಿವಾರ ಫೇಸ್ಬುಕ್ನಲ್ಲಿ ಒಂದು ಪೋಸ್ಟ್ ಹಾಕಿದ್ದಾರೆ. ಉಪಚುನಾವಣೆ ನಂತರ Channapattana ದಲ್ಲಿ ದ್ವೇಷದ ರಾಜಕಾರಣ ನಡೀತಾ ಇದೆ ಅಂತ ಹೇಳ್ಕೊಂಡಿದ್ದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಫೇಸ್ಬುಕ್ ಪೋಸ್ಟ್ನಲ್ಲಿ ಅವರು Channapattana ದಲ್ಲಿ ಉಪಚುನಾವಣೆ ನಂತರ JDS ಕಾರ್ಯಕರ್ತರನ್ನ ಅಲ್ಲಿನ Congress ಪಕ್ಷದ ಹೊಸ ಶಾಸಕ ಪೊಲೀಸ್ ಇಲಾಖೆ ಮೂಲಕ ಟಾರ್ಗೆಟ್ ಮಾಡಿ ಹಿಂಸೆ ಕೊಡ್ತಾ ಇರೋದು ಕಳವಳಕಾರಿ ಅಂತ ಹೇಳ್ಕೊಂಡಿದ್ದಾರೆ. ಕ್ಷುಲ್ಲಕ ವಿಷಯಗಳನ್ನ ಇಟ್ಕೊಂಡು ವಿರೋಧ ಪಕ್ಷಗಳ ಕಾರ್ಯಕರ್ತರು ಮುಖಂಡರಿಗೆ ಕಿರುಕುಳ ಕೊಡೋದು ಅಕ್ಷಮ್ಯ. ಪ್ರಜಾಪ್ರಭುತ್ವದಲ್ಲಿ ಇಂತಹ ನಡೆ ಒಳ್ಳೇದಲ್ಲ, ಅದನ್ನ ಸಹಿಸೋ ಪ್ರಶ್ನೆಯೂ ಇಲ್ಲ ಅಂತ ತಿಳಿಸಿದ್ದಾರೆ. ಆಡಳಿತ ಯಂತ್ರ ದುರುಪಯೋಗ ಮಾಡಿಕೊಂಡು ನಮ್ಮ ಕಾರ್ಯಕರ್ತರಿಗೆ ತೊಂದರೆ ಕೊಟ್ರೆ ಕೈಕಟ್ಟಿ ಕೂರೋ ಜಾಯಮಾನ ನಮ್ಮದಲ್ಲ, ಬೀದಿಗಿಳಿದು ಹೋರಾಟ ಮಾಡಬೇಕಾಗತ್ತೆ. Congress ನಾಯಕರ ತಾಳಕ್ಕೆ ತಕ್ಕ ಹಾಗೆ ಕುಣಿಯೋ ಯಾವುದೇ ಇಲಾಖೆಯ ಅಧಿಕಾರಿಗಳು ಅದಕ್ಕೆ ತಕ್ಕ ಬೆಲೆ ತೆರಬೇಕಾಗತ್ತೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು Congress ಪಕ್ಷದ ಈ ಹೊಸ ಶಾಸಕ ಕ್ಷೇತ್ರದ ಕೆಲಸ ಮಾಡಬೇಕು, ಕೊಟ್ಟ ಭರವಸೆಗಳನ್ನ ಮೊದಲು ಈಡೇರಿಸಬೇಕು. ಅದನ್ನ ಬಿಟ್ಟು JDS ಕಾರ್ಯಕರ್ತರನ್ನ ಮುಗಿಸ್ತೀನಿ, ದಮನ ಮಾಡ್ತೀನಿ ಅನ್ನೋದು ಅಹಂಕಾರ. ನಮ್ಮ ಕಾರ್ಯಕರ್ತರನ್ನ ರಕ್ಷಣೆ ಮಾಡಿಕೊಳ್ಳೋದು ನಮಗೆ ಗೊತ್ತಿದೆ ಅಂತ ಪೋಸ್ಟ್ನಲ್ಲಿ ನಿಖಿಲ್ ತಿಳಿಸಿದ್ದಾರೆ. ಹಾಗೆ ನಾನು ನ್ಯಾಯದಲ್ಲಿ ನಂಬಿಕೆ ಇಟ್ಕೊಂಡಿದ್ದೀನಿ. Channapattana ಹಾಗೆ ರಾಜ್ಯದ ಜನತೆ ಪರವಾಗಿ ಸದಾ ಇರ್ತೀನಿ, ಅವರಿಗಾಗಿ ದುಡಿತೀನಿ, ಹೆದರಿಸಿ ಬೆದರಿಸೋ ರಾಜಕೀಯಕ್ಕೆ ಬಗ್ಗಲ್ಲ. Channapattana ಕ್ಷೇತ್ರದ ಕಾರ್ಯಕರ್ತರು, ಮುಖಂಡರು ಇಂತಹ ಗೊಡ್ಡು ಬೆದರಿಕೆಗಳಿಗೆ ಜಗ್ಗೋ ಅಗತ್ಯ ಇಲ್ಲ. ನಿಮ್ಮೊಂದಿಗೆ ನಾನಿದ್ದೇನೆ, ಇಡೀ ಪಕ್ಷ ಇದೆ, ಒಟ್ಟಾಗಿ ಹೋರಾಟ ಮಾಡೋಣ, ಸೋತಿದ್ದೇವೆ ಹೊರತು ಸತ್ತಿಲ್ಲ ಅಂತ ಪೋಸ್ಟ್ ಹಾಕಿದ್ದಾರೆ. ಇನ್ನು Nikhil Kumaraswamy ಈ ರೀತಿ ಕಾರ್ಯಕರ್ತರ ಪರವಾಗಿ ಹಾಗೆ ಕಾರ್ಯಕರ್ತರ ರಕ್ಷಣೆಗೆ ಸದಾ ಸಿದ್ಧ ಅನ್ನೋ ರೀತಿಯಲ್ಲಿ ಈ ರೀತಿಯನ್ನ ಪೋಸ್ಟ್ ಹಾಕಿರೋದಕ್ಕೆ Congress ಕಡೆಯಿಂದ ಏನಾದರೂ ರಿಯಾಕ್ಷನ್ ಬರುತ್ತಾ? ಕಾದು ನೋಡೋಣ.